Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. Actually native ಪ್ಲೇಸಿಗೆ ಹೋದಾಗ ನಾವೆಲ್ಲರೂ ಫ್ಯಾಮಿಲಿ ಫಂಕ್ಷನ್ ಇತ್ತು ಒಂದು ಮನೆ ಓಪನಿಂಗಿಗೆ. ಸೊ ಅಲ್ಲಿಗೆ ಹೋದಾಗ ಸಿಯಾ ಫ್ರೆಂಡ್ಸ್ ಸಿಕ್ಕಿದ್ರು. ಸಿಯಾ ಫ್ರೆಂಡ್ಸ್ ಜೊತೆ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಅಂತ ವೀಡಿಯೋ ಮಾಡ್ಕೊಂಡಿದ್ದೆ ನೋಡಿ. ಅವಳು ಕುತ್ಕೋ ಅಂತ ನೆಲ ಒರೆಸ್ತಾ ಇದ್ದಾಳೆ, ಇವಳು ಒರೆಸ್ತಾ ಇದ್ದಾಳೆ, ಇಲ್ಲಿ ಬಾ ಅಂತ. ಯಾವ ಥರ ನಡೀತಾ ಇದೆ ನೋಡಿ ಇಳ್ದು. ಈ ಥರ ಎಲ್ಲ ಎಲ್ಲ ಆಟ ಆಡಿಕೊಂಡು ನೆಕ್ಸ್ಟ್ ಡೇ ನಾವು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಸೊ ಆ್ಯಕ್ಚುಲಿ ನಮ್ಮದು ಸ್ಕೀಮ್ ಕ್ಲೋಸ್ ಆಗಿತ್ತು. ಸಿಯಾನ್ ಬರ್ಡೇಗೆ ಗೋಲ್ಡ್ ಪರ್ಚೇಸ್ ಇತ್ತಲ್ವ, ಸೊ ಅದನ್ನ ಪರ್ಚೇಸ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಇತ್ತು. ಸೊ ಅದಕ್ಕೇ ಒನ್ ಡೇ ಮುಂಚೆನೇ ಬಂದ್ವಿ ನೇಟಿವಿಂದ. ಆ್ಯಕ್ಚುಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಬರಂಗೆ ಆಗಿಬಿಡ್ತು ಈ ಸಲ. ಬಂದು ಕೂಡ ನಂದು ಹೇರ್ ಕಟ್ ಇತ್ತು, ಸೊ ಅದನ್ನು ಕೂಡ ಮುಗಿಸ್ಕೊಂಡೆ. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಮಲಬಾರಿಗೆ ಹೊರಟ್ವಿ. ಮಲಬಾರಿಗೆ ಹೋಗಿದ್ದ ಕಾರಣ ನಿಮ್ಗೆಲ್ರಿಗೂ ಗೊತ್ತಲ್ವಾ, ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೆ ಈ ಸ್ಕೀಮ್ ಯಾವಾಗ ಕ್ಲೋಸ್ ಆಗುತ್ತೆ ಅಂತ. ಈ ದಿನ ಇವಾಗ ಬಂತು. ಆ್ಯಕ್ಚುಲಿ ಬರ್ಡೇ ಲಾಗ್ ಕೂಡ ಮಾಡಿರಲಿಲ್ಲ ಗಿಫ್ಟ್ಸ್ದು, ಇವತ್ತು ಅದೇ ಲಾಗ್ನ ನಿಮ್ಮೆಲ್ರಿಗೂ ತೋರಿಸ್ತಾ ಇದ್ದೀನಿ. ಸಿಯಾನ್ ಬರ್ಡೇಗೆ gold, diamond and silver ಏನೇನು ಗಿಫ್ಟ್ ಬಂದಿದೆ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ ಈ ಲಾಗಲ್ಲಿ. ಬನ್ನಿ. ನಾವಿವತ್ತು ಸಿಯಾಗೆ ಏನು ಪರ್ಚೇಸ್ ಮಾಡ್ತಿದ್ದೀವಿ ಅಂದರೆ, ನಾನು ಈ ಸ್ಕೀಮ್ ಬಗ್ಗೆ ನಿಮ್ಗೆಲ್ರಿಗೂ ಒಂದ್ಸಲಿ ಒಂದು ಲಾಗಲ್ಲಿ ಹೇಳ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಲಾಗ್ ಮಾಡ್ತೀನಿ ಸ್ಕೀಮ್ ಬಗ್ಗೆ ಏನೇನು ಅಂತ. ಫಸ್ಟಿಗೆ ನಮ್ಮದು ಕಟ್ಟಿದ್ದು ಸ್ಕೀಮಲ್ಲಿ ನಾವು ಫೋರ್ಟೀನ್ ಗ್ರಾಮ್ನ ಪರ್ಚೇಸ್ ಮಾಡಬೇಕಿತ್ತು. ಸೊ ಎಲ್ಲನೂ ನೋಡಿದೆ. ಆಲ್ರೆಡಿ ನಾನು ಒಂದು ಟ್ವೆಂಟಿ ಫೈವ್ ಗ್ರಾಮ್ದು ನೋಡಿ ಇಟ್ಕೊಂಡಿದ್ದೆ ಇದನ್ನು. ಇದು ಸಖತ್ ಇಷ್ಟ ಆಗಿತ್ತು, ಬಟ್ ಇದು ತೊಗೊಂಡ್ರೆ ನಮ್ಗೆ ಲಾಸ್ ಆಗ್ತಾಯಿತ್ತು ಸ್ಕೀಮಲ್ಲಿ. ನಾನು ಫೋರ್ಟಿ ಗ್ರಾಮೇ ತೊಗೊಳ್ಳೋಣ ಅಂತ ಫಿಕ್ಸ್ ಆದೆ. ಅದಕ್ಕೆ ಫೋರ್ಟೀನ್ ಗ್ರಾಮ್ ಒಳಗಡೆ ಸಿಯಾಗೆ ನೆಕ್ಲೆಸ್ ಆ್ಯಂಡ್ ಇಯರಿಂಗ್ಸ್ ಎರಡೂ ಕೂಡ ಬರುತ್ತೆ. ಇದು ನೈನ್ ಗ್ರಾಮ್ ಇದೆ ನೆಕ್ಲೆಸ್ ಬಂದು, ಇನ್ನು ಫೈವ್ ಗ್ರಾಮ್ ಇಯರಿಂಗ್ಸು, ಎರಡು ಸೇರಿ ಫೋರ್ಟೀನ್ ಆಯಿತು. ಸೊ ನಾ ಇದನ್ನ ಪರ್ಚೇಸ್ ಮಾಡಲಿಕ್ಕೆ ತುಂಬ ನಮಗೆ ಒಂದು ಸೆವೆಂಟಿ ತೌಸಂಡ್ ಇವಾಗಿನ ಗೋಲ್ಡ್ ರೇಟಲ್ಲಿ ಎಲ್ಲದು ಸೇರಿಬಿಟ್ಟು ಒಂದು ಸೆವೆಂಟೀನ್ ತೌಸಂಡ್ ನಮಗೆ ಲಾಭವಾಯಿತು ಸ್ಕೀಮ್ ಮಾಡಿರೋದ್ರಿಂದ. ಈ ಇಯರಿಂಗ್ಸ್ ಏನಕ್ಕೆ ತೊಗೊಂಡೆ ಅಂದರೆ ನಂದು ಅವಳದು ಸೇಮ್ ಇರುತ್ತೆ ಅಂತ ತೊಗೊಂಡಿದ್ದು. ಆ್ಯಕ್ಚುಲಿ ಸಿಯಾನ್ ಬರ್ಡೇಗೆ ನಾವು ಏನೇನು ಗಿಫ್ಟ್ ಮಾಡಿದ್ದೀವಿ ಅಂದರೆ ಇಲ್ಲೇ ಇದೆ ನೋಡಿ, ಡೈಮಂಡ್ ಇಯರಿಂಗ್ಸು ಹಾಗೆ ಡೈಮಂಡ್ ರಿಂಗ್ನ ನಮ್ಮ ಅಕ್ಕ ಅವಳಿಗೆ ಗಿಫ್ಟ್ ಮಾಡಿದ್ದು ಬರ್ಡೇನಲ್ಲಿ. ಈ ring zero point fifty three carat ಇದೆ ಇದು. ಡೈಮ್ ಡೈಮಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಮಗೆ ಹಾಫ್ ಕ್ಯಾರೆಟ್ ಇದೆ, ಒನ್ ಕ್ಯಾರೆಟಲ್ಲಿ ಹಾಫ್ ಕ್ಯಾರೆಟ್ ಇದೆ ಅದು. ನೋಡಿದ್ರಲ್ವಾ, ಡೈಮಂಡ್ ಇಯರಿಂಗು ಹಾಗೆ ರಿಂಗು ನಮ್ಮ ಅಕ್ಕ ಕೊಟ್ಟಿದ್ದು. ಬ್ರೇಸ್ಲೆಟ್ ಕೂಡ ನಾವೇ ಸಿಯಾಗೆ ಪರ್ಚೇಸ್ ಮಾಡಿದ್ವಿ. ಇದೊಂದು ಇದು ಗ್ರಾಮ್ ಎಷ್ಟಂದರೆ ಶಾಕ್ ಆಗ್ತೀರಾ. ಆ್ಯಕ್ಚುಲಿ ಟೂ ಗ್ರಾಮಲ್ಲಿ ಇದು ನಮ್ಮದು ಬ್ರೇಸ್ಲೆಟ್ ರೆಡಿ ಆಗಿರೋದು. ಇದು ನನಗೂ ಕೂಡ ಸೈಜ್ ಆಗುತ್ತೆ, ಸಿಯಾ ದೊಡ್ಡೋಳಾದರೆ ಅವಳಿಗೂ ಯೂಸ್ ಆಗುತ್ತೆ ಅಂತ ಅದು ಮಾಡಿಸಿದ್ದು. ಹಾಗೆ ಸಿಲ್ವರ್ ಗಿಫ್ಟ್ಸು ಇದೆಲ್ಲ ಬಂದಿತ್ತು. ಇದು ಪ್ರವಿ ಅವರ ರಿಲೇಟಿವ್ ಒಬ್ಬರು ಕಾಲ್ಗೆಜೆ ತೊಗೊಂಬಂದಿದ್ರು. ಹಾಗೆ ನಮ್ಮ ಅಕ್ಕ ಫ್ರೆಂಡ್ ಒಬ್ಬರು ಈ ಲಕ್ಷ್ಮಿ ನಂಗೆ ಗಿಫ್ಟ್ ಮಾಡಿದ್ದು ಸಿಯಾಗೆ. ಮತ್ತು ಪ್ರವಿ ಫ್ರೆಂಡ್ ಒಬ್ಬರು ಕೈಯಲ್ಲಿ ಹಾಕೊಳ್ಳೋದು ಮುತ್ತಿಂದಿತ್ತಲ್ವ, ಅದೆಲ್ಲ ಗಿಫ್ಟ್ ಮಾಡಿದ್ರು. ಇದು ಬಂದ್ಬಿಟ್ಟು ನಮ್ಮ ಧಾರವಾಡ ಅಜ್ಜಿ, ಸಿಯಾ ಅವರ ಅಜ್ಜಿಯವರು, ಚಿಕ್ಕ ಅಜ್ಜಿಯವರು ಗಿಫ್ಟ್ ಮಾಡಿರೋದು ಬರ್ಡೇನಲ್ಲಿ. ಹೇಗಿದೆ ಇದು? ಆ್ಯಕ್ಚುಲಿ ತ್ರ ಐದು ಬೆರಳಿಗೆ ರಿಂಗ್ ಬರುತ್ತೆ. ಇವಳು ಇದೆಲ್ಲ ಹಾಕೊಂಡ್ಬಿಟ್ರೆ ಮುಗೀತಲ್ವಾ, ಸೊ ಅದಕ್ಕೆ ಹಾಗೆ ಎತ್ತಿಟ್ಟಿದ್ದೀನಿ.
ಸಿಯಾ ಪಾಪ, see.
ಹಾಗೆ ಪ್ರವಿ ಕ್ಲೋಸ್ ಫ್ರೆಂಡ್ ಒಬ್ರು, ಇವಳು ಡೈಲಿ ವೇರ್ ಮಾಡ್ತಿದ್ದಾಳೆ, ಅದು ಖಡ್ಗ ಗಿಫ್ಟ್ ಮಾಡಿರೋದು. ಹಾಗೆ ಎಲ್ಲ ಮುಗೀತು. ಮಾಲಲ್ಲಿ ಹೋಗಿ ಇವಳಿಗೂ ಆಟ ಆಡಿಸಿ ಮನೆಗೆ ಬಂದ್ವಿ.
Your name?
ಸಿಯಾ ನೋಡಿ ಮಾತಾಡಕ್ಕೆ ಶುರು ಮಾಡಿದ್ದಾಳೆ, ನೋಡ್ಕೊಳ್ಳಿ.
What? See.
ಬನ್ನಿ ಬನ್ನಿ ಬನ್ನಿ.
ನಿನ್ ಹೆಸರೇನು? ನಿನ್ ಹೆಸರೇನು ಚಿನ್ನಿ? ನಿನ್ ಹೆಸರೇನು? What's your name? What's your name? Tell me, what's your name? Shia. What's your name?
Siya one one year one two ಮಂತ್ಸ್ಗೆ ಎಲ್ಲ ಮಾತಾಡೋದು ಸ್ಟಾರ್ಟ್ ಮಾಡಿದ್ದಾಳೆ ನಿಧಾನವಾಗಿ. ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ನಾನು ಅನ್ಕೋತೀನಿ. ಗೊತ್ತಾಯ್ತಲ್ವಾ ಯಾರ್ಯಾರು ಏನೇನು ಗಿಫ್ಟ್ ಮಾಡಿದ್ದಾರೆ, diamond, gold ಹಾಗೆ ಸಿಲ್ವರು. ಇನ್ನೊಂದು ಲಾಗ್ ಬರುತ್ತೆ, ಬಟ್ಟೆ ಹಾಗೆ ಟಾಯ್ಸ್ ಗಿಫ್ಟ್ ಮಾಡಿರೋದನ್ನ ನಾನು ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ ಅಂತ ಹೇಳ್ತಾ, till then take care, bye, see you, thanks for watching.